ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ದ್ಯಾಬೇರಿಯಲ್ಲಿರುವ ಗಾಯತ್ರಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ವಿಜಯಪುರ ನಗರದಿಂದ ಹೋಗಬೇಕಾಗತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ವಿಜಯಪುರ ನಗರದಿಂದ ಹೋಗುವ ಮಾರ್ಗ. ದ್ಯಾಬೇರಿ ಅನ್ನೋ ಒಂದು ಗ್ರಾಮ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನಲ್ಲಿ ಬರುತ್ತೆ. ಅಲಿಯಾಬಾದ್ ಅನ್ನೋ ಒಂದು ಊರಿನ ಸಮೀಪದಲ್ಲಿರೋದು ದ್ಯಾಬೇರಿ ಅಂತ ಒಂದು ಸ್ಥಳ. ಇಲ್ಲಿ ಗಾಯತ್ರಿ ದೇವಸ್ಥಾನವಿದೆ. ದ್ಯಾಬೇರಿ ಗ್ರಾಮವು ವಿಜಯಪುರ ನಗರದಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಈ ಊರಿಗೆ ಸಾಮಾನ್ಯವಾಗಿ ಬಸ್ಸಿನ ಸೌಲಭ್ಯ ತುಂಬ ಕಡಿಮೆಯಾಗಿರುತ್ತೆ. ಆದರೆ ಅಮಾವಾಸ್ಯೆ ಹಾಗೆ ಮಂಗಳವಾರ ಮತ್ತು ಶುಕ್ರವಾರಗಳಂದು ಇಲ್ಲಿ ಆಟೋಗಳ ಸೌಲಭ್ಯವಿರುತ್ತೆ, ಹಾಗೆ ಖಾಸಗಿ ವಾಹನಗಳ ಸೌಲಭ್ಯವಿರುತ್ತೆ. ವಿಜಯಪುರ ನಗರದಿಂದ ಮಂಗಳವಾರ ಹಾಗೆ ಶುಕ್ರವಾರ ಹಾಗೆ ಅಮಾವಾಸ್ಯೆಗಳಂದು ಇಲ್ಲಿಗೆ ಹೋಗಲಿಕ್ಕೆ ಆಟೋಗಳ ಸೌಲಭ್ಯ ಇರುತ್ತೆ, ಹಾಗೆ ಖಾಸಗಿ ವಾಹನಗಳ ಸೌಲಭ್ಯವಿರುತ್ತೆ. ಅವುಗಳ ಮೂಲಕ ಬರಬಹುದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದ್ಯಾಬೇರಿಯಲ್ಲಿರುವ ಗಾಯತ್ರಿ ದೇವಸ್ಥಾನ. ನೋಡಿ, ಯಾವುದೇ ಜಾತ್ರೆ ಇಲ್ಲ, ಆದರೆ ಅಲ್ಲಿರ್ತಕ್ಕಂಥ ಜನಜಂಗುಳಿಯನ್ನು ನೋಡಿ. ಪ್ರತಿ ಮಂಗಳವಾರ ಹಾಗೆ ಪ್ರತಿ ಶುಕ್ರವಾರಗಳಂದು ಇಷ್ಟೊಂದು ಜನಜಂಗುಳಿಯಲ್ಲಿ ಇರುತ್ತೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಎಷ್ಟು ಜನರು ಅಂದರೆ ಭಕ್ತಾದಿಗಳಿದ್ದಾರೆ. ಸರತಿಯಲ್ಲಿ ಬಂದು ದೇವರ ದರ್ಶನವನ್ನು ಪಡಿಬೇಕಾಗತ್ತೆ. ಪ್ರತಿ ಮಂಗಳವಾರ ಹಾಗೆ ಪ್ರತಿ ಶುಕ್ರವಾರಗಳಂದು ಇಲ್ಲಿ ಈ ರೀತಿಯೇ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇದು ಮಾಲಗಂಬ, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಆವರಣ, ಇದು ದೇವಾಲಯ. ಏನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ದೇವಾಲಯ. ಇಲ್ಲಿ ಕುಳಿತುಕೊಳ್ಳಿಕ್ಕೆ ಒಂದಿಷ್ಟು ಜಾಗನೂ ಕೂಡ ಇದೆ, ಪ್ಲೇಸ್ ಮಾಡಿದ್ದಾರೆ, ಚೇರನ್ನು ಹಾಕಿದ್ದಾರೆ. ಈ ಒಂದು ದೇವಾಲಯಕ್ಕೆ ಹೇಮಾ ಮಾಲಿನಿಯವರು ಕೂಡ ದಾನವನ್ನು ನೀಡಿದ್ದಾರೆ, ಅಂದರೆ ದೇಣಿಗೆಯನ್ನು ನೀಡಿದ್ದಾರೆ. ಹಿಂದಿ ಚಿತ್ರನಟಿ ಹೇಮಾ ಮಾಲಿನಿ ಅವರು ಸಂಸತ್ ಸದಸ್ಯರಾಗಿರುವ ಒಂದು ಸಂದರ್ಭದಲ್ಲಿ, ಸಂಸತ್ತಿನ ಸದಸ್ಯರಾಗಿದ್ದಾಗ ಅವರು ಈ ದೇವಾಲಯಕ್ಕೆ ದೇಣಿಗೆಯನ್ನು ನೀಡಿದ್ದಾರೆ. ಸೊ ಈ ಇದರ ಒಂದು ಈ ದೇವಾಲಯದ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆ ಅವರ ಒಂದು ಕಾಲಾವಧಿಯಲ್ಲಿ ಈ ದೇವಾಲಯ ನಿರ್ಮಿಸಲ್ಪಡುತ್ತೆ. ಇದರ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಮಹಾರಾಷ್ಟ್ರ ರಾಜ್ಯದ ಸಾತಾರ ಜಿಲ್ಲೆಯ ತಳಸವಾಡಿ ಅನ್ನೋ ಒಂದು ಸ್ಥಳ, ಮಹಾರಾಷ್ಟ್ರ ರಾಜ್ಯದ ಸತಾರಾ ಜಿಲ್ಲೆಯ ತಳಸವಾಡಿ ಅನ್ನೋ ಒಂದು ಸ್ಥಳದಿಂದ ಈ ಪವಾರ್ ಮನೆತನದವರು ಒಂದು ಕಲ್ಲಿನ ಮೂರ್ತಿ, ಅಂದರೆ ಸಣ್ಣ ಒಂದು ಕಲ್ಲನ್ನು ತಗೊಂಡು ಬರ್ತಾರೆ ಪವಾರ ಮನೆತನದವರು. ಆ ಒಂದು ಕಲ್ಲನ್ನು ಇಲ್ಲಿ ನೆಲೆಸ್ತಾರೆ. ಇದೇ ದೇವಸ್ಥಾನ ಆಗುತ್ತೆ ಅಂತ ತಿಳ್ಕೊಂಡು ಅಲ್ಲಿಯ ಜನರು ಹೇಳ್ತಾರೆ. ಈ ಮೂಲ ಇದು ಎಲ್ಲಿ ಅಂತಂದರೆ ಮಹಾರಾಷ್ಟ್ರ ರಾಜ್ಯದ ಸತಾರಾ ಜಿಲ್ಲೆಯ ತಳಸ್ವಾಡಿಯಿಂದ ಈ ಪವಾರ್ ಮನೆತನದವರು ಕಲ್ಲನ್ನು ಒಂದು ತಗೊಂಡು ಬರ್ತಾರೆ. ಅದು ಯಾರ ಕಾಲಾವಧಿಯಲ್ಲಿ ಅಂದರೆ ಶಿವಾಜಿಯ ತಂದೆಯ ಕಾಲಾವಧಿಯಲ್ಲಿ, ಶಹಾಜಿ ಭೋಸ್ಲೆಯವರ ಕಾಲಾವಧಿಯಲ್ಲಿ. ಅಂದರೆ ಇಲ್ಲಿ ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆ ಅವರು ಈ ವಿಜಯಪುರ ಆ ವಿಜಯಪುರದಲ್ಲಿ ಆದಿಲ್ ಶಾಹನ ಒಂದು ಸಂಸ್ಥಾನದಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ, ಆದಿಲ್ ಶಾಹಿ ಆಸ್ಥಾನದಲ್ಲಿ. ಹೀಗಾಗಿ ಅವರೊಂದಿಗೆ ಬಂದಿರತಕ್ಕಂಥ ಅನೇಕ ಮರಾಠರು ಬರ್ತಾರೆ. ಹಾಗೆ ಈ ಪವಾರ ಮನೆತನದವರು ಏನು ಮಾಡ್ತಾರೆ, ಅಲ್ಲಿಂದ ಒಂದು ಕಲ್ಲನ್ನು ತೊಗೊಂಡು ಬಂದು ಇಲ್ಲಿ ಈ ಒಂದು ದೇವಾಲಯವನ್ನು, ಮೂರ್ತಿಯನ್ನು ನೆಲೆಸ್ತಾರೆ, ಸ್ಥಾಪನೆ ಮಾಡ್ತಾರೆ ಅಂತ ತಿಳ್ಕೊಂಡು ಅಲ್ಲಿಯ ಜನರು ಹೇಳ್ತಾರೆ. ಇಲ್ಲಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತೆ ಅಂತ ತಿಳ್ಕೊಂಡು ಭಕ್ತರು ಕೂಡ ಹೇಳ್ತಾರೆ. ಈ ದೇವಾಲಯದಲ್ಲಿರ್ತಕ್ಕಂಥ ಆ ಕಲ್ಲಿನ ಚಿಕ್ಕ ಎರಡು ಮೂರ್ತಿಗಳು ಅಂದರೆ ವಾಗುಬಾಯಿ, ನವಲುಬಾಯಿ ಅಂತ ಹೇಳ್ತಾರೆ. ವಾಗುಬಾಯಿ, ನವಲುಬಾಯಿ. ಆ ಗರ್ಭಗುಡಿಯಲ್ಲಿ ಕೂಡ ಈಗಲೂ ಕೂಡ ಎರಡು ಮೂರ್ತಿಗಳಿದ್ದಾವೆ. ಒಂದು ವಾಗುಬಾಯಿ, ಹಾಗೆ ನವಲುಬಾಯಿ. ಇದೇ ವಿಡಿಯೋದಲ್ಲಿ ನಾನು ಮುಂದೆ ತೋರಿಸ್ತೀನಿ ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂರ್ತಿಗಳನ್ನು ಕೂಡ. ಒಂದು ವಾಗುಬಾಯಿ, ಹಾಗೆ ಇನ್ನೊಂದು ನವಲುಬಾಯಿ. ಇಲ್ಲಿ ಕೆಲವರು ಹರಕೆಯನ್ನು ಹೊತ್ಕೊಂಡಿರ್ತಾರೆ. ಸೊ ಅವರು ದೀನ್ ನಮಸ್ಕಾರ ಹಾಕ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಹೀಗೆ ತಮ್ಮ ಹರಕೆಗಾಗಿ ದೀನ್ ನಮಸ್ಕಾರಗಳನ್ನು ಕೂಡ ಹಾಕ್ತಾರೆ. ಹರಕೆ ತೀರಿದ ನಂತರ ಹಲವಾರು ರೀತಿಯಲ್ಲಿ ಒಂದಿಷ್ಟು ಬೇಡಿಕೆಗಳನ್ನ ಬೇಡ್ಕೊಳ್ತಾರೆ. ಹಾಗೆ ತಮ್ಮ ಬೇಡಿಕೆಗಳು ಈಡೇರುವುದನ್ನು ಅವರು ಇಲ್ಲಿ ದೇವಸ್ಥಾನದ ಹೊರಗಡೆ ಒಂದು ಮರದ ಎಲೆಯನ್ನು ಕೂಡ ಅಲ್ಲಿ ಹೋಗಿ ಹಚ್ಚಿ ತಮ್ಮ ಬೇಡಿಕೆ ಈರು ಈಡೇರುತ್ತೋ ಇಲ್ಲ ಅಂತ ನೋಡ್ತಾರೆ. ಹಾಗೆ ಹಿಂದ್ಗಡೆ ನೀವು ನೋಡಿದಿಲ್ಲವ, ಇವಾಗ ಕಲ್ಲುಗಳನ್ನು ಎತ್ತುವುದರ ಮೂಲಕ ಆ ತಮ್ಮ ಬೇಡಿಕೆಗಳು ಈಡೇರುತ್ತವೋ ಇಲ್ಲೋದನ್ನು ನೋಡ್ತಾರೆ. ಹಾಗೆ ಆ ದೇವಸ್ಥಾನದ ಪಕ್ಕದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕೆರೆ ಇದೆ, ದೊಡ್ಡದಾಗಿರ್ತಕ್ಕಂಥ ಕೆರೆ ಇದೆ. ಆ ದ್ಯಾಬೇರಿ ಊರಿನ ಪಕ್ಕದಲ್ಲಿಯೇ, ಆ ದೇವಸ್ಥಾನ ಪಕ್ಕದಲ್ಲಿಯೇ ಏನಿದೆ ಅಂದರೆ ಈ ರೀತಿಯಾಗಿರ್ತಕ್ಕಂಥ ಒಂದು ದೊಡ್ಡ ಕೆರೆ, ನೀರಿನ ಕೆರೆ ಇದೆ. ಇಲ್ಲೇ ಸಮೀಪದಲ್ಲಿಯೂ ಕೂಡ ಒಂದು ಏರ್ಪೋರ್ಟ್, ವಿಜಯಪುರ ನಗರದಲ್ಲಾಗ್ತಕ್ಕಂಥ ಏರ್ಪೋರ್ಟು ಕೂಡ ಈ ಒಂದು ದ್ಯಾಬೇರಿ ನಗ ಊರಿಗೆ ಸಮೀಪದಲ್ಲಿ ಇರೋದು. ಇದು ದೇವಸ್ಥಾನ. ಈ ರೀತಿಯಾಗಿರ್ತಕ್ಕಂಥ ಆಟೋಗಳು ಹೋಗ್ತಾ ಇರ್ತವೆ. ಇವು ವ್ಯಾಪಾರ ಮಳಿಗೆಗಳು. ಇದು ದ್ವಾರ ಬಾಗಿಲು. ಸಾಮಾನ್ಯವಾಗಿ ಅಲ್ಲಿರ್ತಕ್ಕಂಥ ಜನರು ಹೇಳೋ ಪ್ರಕಾರ ಹೇಮಾ ಮಾಲಿನಿಯವರು ಸಂಸತ್ತಿನ ಸದಸ್ಯರಾಗಿದ್ದಾಗ ಅವ್ರು ಏನು ದೇಣಿಗೆಯಾಗಿ ಹಣವನ್ನು ಕೊಡ್ತಾರೆ, ಆ ಹಣದಿಂದಲೇ ಈ ದ್ವಾರ ಬಾಗಿಲವನ್ನು ನಿರ್ಮಿಸಿದರು ಅಂತ ತಿಳ್ಕೊಂಡು ಅಲ್ಲಿಯ ಸ್ಥಳೀಯರು ಹೇಳ್ತಾರೆ. ಅಲ್ಲಿ ತುಂಬ ಬಿಸಿಲಿರೋದ್ರಿಂದ ಈ ರೀತಿಯಾಗಿ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ.
ಪ್ರತಿ ಮಂಗಳವಾರ ಹಾಗೆ ಪ್ರತಿ ಶುಕ್ರವಾರಗಳಂದು ಇಷ್ಟೊಂದು ಜನ ಅಲ್ಲಿ ಸೇರ್ತಾರೆ. ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು, ಕೋರ್ಟು, ಕಚೇರಿ, ಮನೆ, ಹೊಲ, ಹೀಗೆ ಅನೇಕ ಅಣ್ಣ ತಮ್ಮಂದಿರ ಜಗಳು, ಗಂಡ ಹೆಂಡತಿಯರ ಜಗಳು, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಕೌಟುಂಬಿಕ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ದೊರೆಯುತ್ತೆ ಅಂತ ತಿಳ್ಕೊಂಡು ಅನೇಕ ಭಕ್ತಾದಿಗಳು ಹೇಳ್ತಾರೆ. ಆ ಗರ್ಭಗುಡಿಯಲ್ಲಿರ್ತಕ್ಕಂಥ ವಾಗುಬಾಯಿ ಮತ್ತು ನವಲುಬಾಯಿ ಅಂತ ತಿಳ್ಕೊಂಡು ಎರಡು ಮೂರ್ತಿಗಳಿದಾವು. ಈಗ ನಾವು ಗರ್ಭಗುಡಿಯಲ್ಲಿ ನೋಡೋಣ. ಇದು ಬಾಗಿಲು, ನೀವು ಒಳಗಡೆ ವೀಕ್ಷಣೆ ಮಾಡ್ಬೋದು. ಎರಡು ಮೂರ್ತಿಗಳು. ಕೆಳಗಡೆ ಇದೆಯಲ್ಲ ಅದು ಮೂಲಕಲ್ಲು, ಆರೆಂಜ್ ಕಲರ್ದೆಲ್ಲ ಸಫ್ರಾನ್ ಕಲರಲ್ಲಿ ಇದೆ ಅಲ್ವಾ, ಸೊ ಕೆಂಪು ಕಲರ್ಲಿರ್ತಕ್ಕಂಥ ಕೆಳಗಡೆ ನೀವು ಹಾಂ ಇದು ಇದೆ ಅಲ್ವಾ, ಇದು ಮೂಲವಾಗಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇವು ಮೂರ್ತಿಗಳು ವಾಗುಬಾಯಿ ಹಾಗೆ ನವಲುಬಾಯಿ ಅಂತ, ವಾಗುಬಾಯಿ ನವಲುಬಾಯಿ ಅಂತ ತಿಳ್ಕೊಂಡು ಎರಡು ಮೂರ್ತಿಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಕೆಳಗಡೆ ಇರೋದನ್ನು ಮೂಲ ಅದು ಬಂದು ಸ್ಥಾಪನೆ ಮಾಡಿರೋದು. ಮೂಲ ಮಹಾರಾಷ್ಟ್ರ ತಂದು, ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ ಇದನ್ನು ಮಹಾರಾಷ್ಟ್ರ ತಂದು ಸ್ಥಾಪನೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಿ ಜನರು ಹೇಳ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಈ ಹೊರಗಡೆ ಭಾಗವನ್ನು ಇತ್ತೀಚೆಗೆ ನಿರ್ಮಿಸಿದ್ದಾರೆ. ಇದನ್ನು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜನವರಿ ಐದನೇ ತಾರೀಕಿಗೆ ಉದ್ಘಾಟನೆ ಮಾಡಿದ್ದಾರೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜನವರಿ ಐದನೇ ತಾರೀಕಿಗೆ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಬಿಳಿ ಕಲ್ಲಿನಿಂದ ಕಟ್ಟಿದ್ದಾರೆ. ಅನೇಕ ಶಿಲ್ಪಿಗಳು ಸೇರಿಬಿಟ್ಟು ತುಂಬ ಅದ್ಭುತವಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದನ್ನು ಇತ್ತೀಚೆಗೆ ಅಂದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜನವರಿ ಐದನೇ ತಾರೀಕಿಗೆ ಉದ್ಘಾಟನೆ ಮಾಡಿದ್ದಾರೆ. ಈ ದೇವಾಲಯವನ್ನು ಬಿಳಿ ಕಲ್ಲಿನಿಂದ ಕಟ್ಟಿದ್ದಾರೆ. ಹಾಗೆ ಅನೇಕ ಶಿಲ್ಪಿಗಳು ಈ ದೇವಾಲಯ ನಿರ್ಮಾಣದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಭಕ್ತಾದಿಗಳು ತೆಂಗಿನಕಾಯಿಯನ್ನು ಇಲ್ಲೇ ಹೊಡಿತಾರೆ. ಸೊ ಒಂದು ಭಾಗವನ್ನು ಇಲ್ಲಿ ಹಾಕ್ತಾರೆ, ಒಂದು ಭಾಗವನ್ನು ಅವರು ತೆಗೆದುಕೊಂಡು ಹೋಗ್ತಾರೆ. ಒಂದು ಹೊಳಿಕೆ ಅಂತ ಹೇಳ್ತೇವೆ, ಒಂದು ಹೊಳಿಕೆನ ಇಲ್ಲಿ ಹಾಕ್ಬಿಟ್ಟು ಒಂದು ಹೊಳಿಕೆನ ತಾವು ತೆಗೆದುಕೊಂಡು ಹೋಗ್ತಾರೆ. ಇದು ದೇವಸ್ಥಾನ. ಶ್ರೀ ಗಾಯತ್ರಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.